ನಾನು ಬಂದ್ಬಿಟ್ಟು
ಒಂಚೂರು ಹಿಂದೆ ಬಂದ್ಬಿಟ್ಟು ಝೂಮ್ ಹಾಕಮ್ಮ, ಫ್ರೇಮಲ್ಲಿ ಬರ್ತಿದೆ.
ಭೇಟಿ ಮಾಡಿದ್ದು. ಇದು ಬಹಳ ಇಂಪಾರ್ಟೆಂಟ್ ಜಂಕ್ಷನ್, ಇಲ್ಲಿಂದನೇ ಪ್ರಾರಂಭ ಆಗೋದು, ಇಲ್ಲಿಂದನೇ ಹೋಗಿ ಎಲ್ಲ ಕಡೆನೂ ಆಗ್ತಾ ಇದೆ. ಸೊ ಇವರು ಅನೇಕ ಕೋರ್ಟ್ ಆರ್ಡರ್ಗಳು ಅದನ್ನ ತಂದ್ಬಿಟ್ಟು ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರು. ಆಮೇಲೆ ನಮ್ಮ ಆಫೀಸರ್ಸ್ಗೆಲ್ಲ ಇವರು ಕೋಪರೇಟ್ ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ, ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಎಲ್ಲ ಒಡೆದು ಬಿಸಾಕಿ ನೀರು ಫ್ಲೋ ಆಗಬೇಕು.
ಸಂತು ಲೋಗೋ ಕರೆಕ್ಟಾಗಿ ಇಡಿ.
ನಮ್ಗೆ ಯಾರ ಆಸ್ತಿನೂ ಹಾಳು ಮಾಡೋಕೆ ನಮ್ಗೆ ಇಷ್ಟ ಇಲ್ಲ. ಬಟ್ ಇಲ್ಲಿ ನೀರು ಹೋಗಲೇಬೇಕು. ನೀರನ್ನ ನಾವು ನಿಲ್ಸೋಕ್ಕಾಗಲ್ಲ. ಯಾರದೇ ಪ್ರಾಪರ್ಟಿ ಆಗಿರಲಿ, ನನ್ನ ಪ್ರಾಪರ್ಟಿ ಆಗಿರಲಿ, ಇನ್ನೊಬ್ಬರ ಪ್ರಾಪರ್ಟಿ ಆಗಲಿ, ಯಾವುದೇ ಪ್ರಾಪರ್ಟಿ ಆಗಲಿ, ಇಲ್ಲಿ ನಾವು ನಿಲ್ಸೋಕ್ಕಾಗಲ್ಲ. ಸೊ ಅದಕ್ಕೆ ನಾನೇ ಬಂದು ಸ್ಪಾಟ್ನ ಕ್ಲೀನಾಗಿ ನಾನು ನೋಡಿದ್ದೀನಿ, ನನಗೆ ಅರ್ಥ ಆಗಿದೆ. ನನ್ನ ಎದುರುಗಡೆ ಎಲ್ಲರೂ ಒಪ್ಕೊಂಡಿದ್ದಾರೆ ಈಗ. ಸೊ ನಮ್ಮ ಆಫೀಸರ್ಸ್ಗೆ ಇವ್ರ ಹತ್ರ ಕೂತ್ಕೊಂಡು ಮಾತಾಡಿ, ಅವ್ರ ಬಿಲ್ಡಿಂಗ್ಗಳನ್ನೇನು ಹೊಡೆದಾಕ್ಲಿಕ್ಕೆ ನಮ್ಗೆ ಸದ್ಯಕ್ಕೆ ಇಷ್ಟ ಇಲ್ಲ. ಬಟ್ ನೀರಂತೂ ಹೋಗ್ಬೇಕಲ್ಲ, ನೀರು ಹೋಗೋದಕ್ಕೆ ಅವರು ಸೊಲ್ಯೂಷನ್ ಎಲ್ಲರೂ ಕೊಡಲೇಬೇಕು. ಸೊ ಅದಕ್ಕೆಲ್ಲರೂ ಒಪ್ಕೊಂಡಿದ್ದಾರೆ. ಇನ್ನೊಂದು ಎರಡು ಮೂರು ಪಾಯಿಂಟ್ ಇದೆ, ಆ ಪಾಯಿಂಟ್ ನಾನು ನೋಡ್ತೀನಿ. ನೋಡ್ಬಿಟ್ಟು ಈಗ ಅದನ್ನು ಕೆಲಸ ನಾವು ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಶುರು ಆಯಿತು ಅಂದರೆ ಕೊನೆಯವರೆಗೂ ಲಾಸ್ಟ್ವರೆಗೂ ತೆಗೆದುಕೊಂಡು ಹೋಗ್ಬೇಕು. ಇಲ್ಲೇ ನಿಲ್ಲಿಸಿಸ್ಬಿಟ್ಟು ಅಲ್ಲಿ ಮೇಲ್ಗಡೆ ಸಮಸ್ಯೆನ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಎಲ್ಲರಿಗೂ ಅವ್ರದ್ದು ಏನಾದ್ರು ಇತ್ತು ನಾವು ಕಾಂಪನ್ಸೇಷನ್ ಕೊಡ್ತೀವಿ. ಸಪೋಸ್ ಅವ್ರ ಕೋರ್ಟ್ ಆರ್ಡ್ರು, ದಾಖಲೆನೋ, ಕೇಸು ಏನೇನೋ ಮಾಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ಏನು ಬೇಕಾದ್ರೆ ಕಾಂಪನ್ಸೇಷನ್ ಕೊಡ್ತೀವಿ. ಸೊ ಕಾನೂನು ಪ್ರಕಾರ. ಯಾಕೆಂದರೆ ಇಲ್ಲಿ ಭಾಳ ದೊಡ್ಡ ಜಾಗ ಕೆರೆ, ನಾ ಇಲ್ಲಿಂದ ನಾಗವಾರ, ನಾಗವಾರದಿಂದ ಮುಂದಕ್ಕೆ ಹೋಗೋದೆಲ್ಲ ಕಂಪ್ಲೀಟ್ವರೆಗೂ ಹೋಗ್ತದೆ. ಆ ದೃಷ್ಟಿಯಿಂದ ನಾನೇ ಸ್ಪಾಟಿಗೆ ಬರ್ತೀನಿ ಅಂತ ಅವತ್ತು ಸಿ ಎಮ್ನ ನಾನು ಇಲ್ಲಿ ಕರ್ಕೊಬರೋಕ್ಕಾಗಲಿಲ್ಲ. ಅದಾದ್ಮೇಲೆ ನಾನು ಕೇಳಿದ್ದೀನಿ. ಸೊ ಅದಕ್ಕೆ ನಾನೇ ನೇರವಾಗಿ ಎಲ್ಲರಿಗೂ ಪಾರ್ಟಿಗಳಿಗೆ ನೋಟಿಸ್ ಕೊಟ್ಟಿದ್ದೀನಿ. ಅವರೆಲ್ಲ ಇವತ್ತು ಅಟೆಂಡ್ ಆಗಿದ್ದಾರೆ, ಅವ್ರ ಅಭಿಪ್ರಾಯನ ತಿಳಿಸ್ತಾ ಇದ್ದಾರೆ. ನಿಮ್ಮ ಎದುರುಗಡೆನೂ ಅವ್ರ ಅಭಿಪ್ರಾಯ ತಿಳಿಸಿದ್ದಾರೆ. ಅವ್ರಿಗೂ ಅನ್ಯಾಯ ಮಾಡೋಕೆ ನಮ್ಗೆ ಇಷ್ಟ ಇಲ್ಲ, ಬಟ್ ನೀರು ಮಾತ್ರ ಹೋಗ್ಲೇಬೇಕು. ಆ ತೀರ್ಮಾನ ಮಾಡಿದ್ವಿ.
ಎಷ್ಟು ಕಿಲೋಮೀಟರ್ವರೆಗೂ ಮಾಡ್ಬೋದು ಸರ್ ಒಳಗಡೆ ಕಾಲುವೆ?
ಎಲ್ಲೆಲ್ಲಿದೆ ಎಲ್ಲೆಲ್ಲಿದೆ ಅಲ್ಲ, ನೀರು ಕಾಲುವೆ ಸುಮ್ಮನೆ ಬೇಕು ಅಂತ ನಂಗೆಲ್ಲ ದೊಡ್ಡದೆಲ್ಲ ಮಾಡೋಕ್ಕಾಗಲ್ಲ.
ಅಣ್ಣ, ಒಂಚೂರು ಕೆಳಗಡೆ ಇಡೋಣ ಫೋನು.
ನೀರು ಎಷ್ಟು ಕೆಪಾಸಿಟಿ ಇದೆ, ನೀರು ಎಷ್ಟು ಹೋಗ್ತದೆ, ಅದನ್ನು ಪರ್ಮನೆಂಟ್ ಸೊಲ್ಯೂಷನ್ಗೆ ನಾವು ವ್ಯವಸ್ಥೆ ಮಾಡ್ತೇವೆ.
ಹಾಂ.
ಸರ್ ರಾಜ
ಯಾಕೆಂದರೆ ಇಲ್ಲೂ ಸುಮಾರು ಒಂದು ಲಕ್ಷ ಜನ ಇಲ್ಲಿ ಕೆಲಸ ಮಾಡ್ತಾರೆ, ಒಂದು ಲಕ್ಷ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಎಸ್ ಇ ಝೆಡ್ ಇದೆ, ಅದನ್ನು ಗಮನದಲ್ಲಿ ಇಟ್ಕೋಬೇಕು. ನಮ್ಮ ಆಫೀಸರ್ಸ್ ಹಿಂದೆ ಪ್ಲಾನ್ ಕೊಟ್ಟಿದ್ದಾರೆ, ಅದು ಗಮನದಲ್ಲಿ ಇಟ್ಕೊಳ್ಬೇಕು. ನೀರು ಹೋಗ್ಬೇಕು, ಅವ್ರ ಆಸ್ತಿಗಳು ಹಾಳಾಗಬಾರ್ದು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ತೀರ್ಮಾನ ಮಾಡೋಕ್ಕೆ ಆಫೀಸರ್ಸ್ಗೆ ಆ ಫುಲ್ ಅಥಾರಿಟಿ ಕೊಟ್ಬಿಟ್ಟಿದ್ದೀವಿ.
ಸರ್, ಅಂದ್ರೆ ಇಬ್ರು ಕೂಡ ಒಂದು ಮ್ಯಾಪ್ ಗಳನ್ನ ನೈನ್ಟೀನ್ ಫಿಫ್ಟಿ ಏಟ್ ಇದ್ದು ಅವ್ರು ಏಯ್ಟೀನ್ ತರ್ಟಿ ನೈನ್ ಇದ್ದು ಹೇಳ್ತಾ ಇದ್ದಾರೆ.
ಅವೆಲ್ಲ ಕರೆಕ್ಟ್ ನೋಡಮ್ಮ, ಮ್ಯಾಪ್ ಕರೆಕ್ಟು ತಪ್ಪು ಅನ್ನೋದು ನನಗಿಲ್ಲ.
ಬಟ್ ಯಾವ್ದು ಕರೆಕ್ಟ್ ಯಾವ್ದು?
ನೀರು ಹೋಗ್ಬೇಕಷ್ಟೇ.
ರಾಯಣ್ಣ, ಚೂರು ಕೆಳಗಡೆ ಇಡಿಯಣ್ಣ.
ಮ್ಯಾಪಲ್ಲಿ ನೀರು ಕಾಲುವೆ ಇಲ್ಲದೆ ಹೋದ್ರೂ ನೀರು ಹೋಗಕ್ಕೆ ದಾರಿ ಹುಡುಕ್ಬೇಕು,
ಏನು
ಫೋನ್ ಬರ್ತೈತೆ ಅಲ್ಲಿ, ಹೇಳ್ತಾ ಇದ್ದೀನಿ ಮತ್ತೆ.
ದಾರಿ ಅಂತೂ
ಸರ್, ಈಗ ಬಿಜೆಪಿ ಅವ್ರು ನಿನ್ನೆ ಕಸದ ಸೆಸ್ ಎಲ್ಲ ಕಡಿಮೆ ಮಾಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾರೆ ಬಿ ಬಿ ಎಂ ಪಿಲಿ.
ಸರ್ ಏನಾದ್ರು ಒಂದ್ ವೇಳೆ ಅಂತ ಅಡ್ಡಗೋಡೆ
ಇಲ್ಲ ಇಲ್ಲ, ಅವರು ಕೊಡ್ತಾರೆ.
ಬಿಬಿಎಂಪಿಗೆ
ಬಟ್ ಅವ್ರಿಗೆ ಅವ್ರ ಕಾಲದಲ್ಲೇ ಆಗಿದ್ದಂಥ ತೀರ್ಮಾನ ಏನು ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತೀನಿ. ಅದನ್ನ ಅವ್ರೇನು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಇನ್ನೂ ನನಗೆ ನಾನು ನೋಡಿಲ್ಲ. ನಮ್ಮ ಆಫೀಸರ್ಸ್ಗೆ ಕೊಟ್ಟಿದ್ದಾರೆ ಅವರು, ಅವ್ರ ಹತ್ರ ಈಗ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಖಂಡಿತ ನಿಮ್ಮ ಹತ್ರ ರಿಯಾಕ್ಟ್ ಮಾಡ್ತೀನಿ.
ಎರಡು ತಿಂಗಳು ತಡೆ ಹಿಡಿಬೇಕು ಅಂತ ಹೇಳಿದ್ದಾರೆ ಸರ್ ಇದನ್ನ.
ನೋಡ್ತೀನಿ, ನೋಡ್ತೀನಿ.
ಸರ್, ಈಗ
ಸರ್, ಈಗ ತಮ್ಮ
ಅವ್ರಿಗೂ
ಮಹದೇವಪುರ ಕಡೆ
ತಮ್ಮ
ಅವ್ರಿಗೂ ಗೌರವ ಕೊಡಕ್ಕೆ ಏನ್ ಬೇಕೋ ನಾನು ಅದನ್ನು ನೋಡ್ತೀನಿ.
ಸರ್, ಪಣತ್ತೂರು ಮಹದೇವಪುರ ಕಡೆ ರೋಡ್ ಟ್ಯಾಕ್ಸ್ ಅನ್ನ ಕಡ್ಡಾಯ.
ಸರ್ ತಮ್ಮ ಇಲಾಖೆಯಲ್ಲಿ ಪೂ- ನಿಮ್ಮ ತಮ್ಮ ಪೂರ್ವ ಸರ್, ತಮ್ಮ ಪೂರ್ವ.